ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ನೂರ ಎಂಟು ಅಡಿ ಎತ್ತರದ ಬೇತಾಳನ ಪ್ರತಿಮೆ ಪ್ರತಿಷ್ಠಾಪನೆಯಾಗಿದೆ. KGF ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಐವರಳ್ಳಿ ಮಜಾ ಗಂಗಾಪುರ ಗ್ರಾಮದಲ್ಲಿ ದೇವಾಲಯ ಪೂಜಾರಿ ಚಂದ್ರನಾಥ್ ಅಘೋರಿ ನೇತೃತ್ವದಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಮಹಾಪೀಠ ನೂರ ಎಂಟು ಅಡಿ ಬೇತಾಳನ ಪ್ರತಿಮೆ ಮತ್ತು ಶ್ರೀ ಭದ್ರಕಾಳಿ, ಶ್ರೀ ಪಾರ್ವತಿ ದೇವಿ, ಶ್ರೀ ಕಾಟೇರಮ್ಮ, ಶ್ರೀ ನಾಗಮ್ಮ, ಶ್ರೀ ವಿಷ್ಣುಮಾಯ, ಶ್ರೀ ಕರಿಮಾರಯ್ಯಮ್ಮ ಜಾತ್ರಾ ದೇವರುಗಳು ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಇತ್ತೀಚೆಗೆ ನಡೆದಿದೆ. KGF ನ ಕೆಲವೇ ದೂರದಲ್ಲಿರುವ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಜನಸಾಗರ ಹರಿದು ಬರ್ತಾ ಇದ್ದು, ಭದ್ರಕಾಳಿಗೋಳದ ದೇವತೆಗಳಿದ್ದಾರೆ. ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ವಿವಾಹ, ಸಂತಾನ ಭಾಗ್ಯ, ಪ್ರೇತ ಪಿಚಾಚಿ ಇರುವ ಜನರು ಈ ದೇವರ ಸನ್ನಿಧಿಗೆ ಬಂದು ಒಂದು ರಾತ್ರಿ ನಿದ್ದೆ ಮಾಡಿದ್ರೆ ಸಾಕು, ನಿಮ್ಮ ಸ್ವಪ್ನದಲ್ಲೇ ದೇವತೆಗಳು ನಿಮ್ಗೆ ದರ್ಶನ ಪಡೆಯುತ್ತದೆ. ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಬೆಳಗಾಗುವುದು, ನಿಮ್ಮ ಕಷ್ಟಗಳು ದೂರ ಆಗುತ್ತವೆ ಅಂತ ಇಲ್ಲಿನ ಭಕ್ತಾದಿಗಳು ಮತ್ತು ಇಲ್ಲಿನ ಧರ್ಮಾಧಿಕಾರಿಗಳು ಮಾತಾಗಿತ್ತು.
ನಾವು ಗುತ್ತಿಗೆದಾರರು. ಇಲ್ಲಿ ನಮಗೂ ಸುಮಾರು ಇಲ್ಲಿ ಮೂರು ವರ್ಷದ ಹಿಂದೆ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ರುದ್ರಕಾಳಿ ಭದ್ರಕಾಳಿ ಅಮ್ಮ ಅಂತ ಹೇಳ್ಬಿಟ್ಟು. ಆವಾಗ ಒಂದೇ ದೇವಸ್ಥಾನ ಇತ್ತು. ಈಗ ಇಲ್ಲಿ ಬೇತಾಳ ಅಂತಕ್ಕಂಥ ಅಘೋರಗಳನ್ನೆಲ್ಲ ಕರೆಸಿ ನೂ ಮೂ ಏಳು ದಿವಸ ಇಲ್ಲಿ ಪೂಜೆ ಮಾಡಿ ನೂರೆಂಟು ಅಡಿ ಪ್ರಪಂಚದಲ್ಲೇ ಹೆಚ್ಚು ಕಮ್ಮಿ ಇರ್ತಕ್ಕಂಥ ಎಲ್ಲಿಯೂ ಇಲ್ಲ ಈ ಥರ ದೇವಸ್ಥಾನ. ಅದನ್ನು ನಮ್ಮ ಚಂದ್ರಪ್ಪ ಸ್ವಾಮೀಜಿಯವರು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಘೋರಗಳಂದರೆ ಮೆಡ್ರಾಸಿಂದ ಆಗ್ಬೋದು, ಆಂಧ್ರದಿಂದ ಆಗ್ಬೋದು, ಬೆಂಗಳೂರಿಂದ ಆಗ್ಬೋದು, ಎಲ್ಲ ಕಡೆಯಿಂದ ಕೂಡ ಬಂದು ಇಲ್ಲೇ ನೆಲೆಸಿ ಹಿಮಾಲಯದಿಂದ ಕೂಡ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅವತ್ತೊಂದು ಕೂಡ ಇವತ್ತು ನಮ್ಮ ಚಾನಲ್ ನಡೀತಾ ಇದೆ. ಎಲ್ಲರೂ ಕೂಡ ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವ್ರನ್ನ ಕರೆಸಿ ಭಕ್ತರಿಗೆ ಅನುಕೂಲ ಆಗಬೇಕಂತ ಒಂದು ವ್ಯವಸ್ಥೆ ಮಾಡಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಹನ್ನೊಂದು ಗಂಟೆಯಿಂದ ಎರಡೂವರೆಗೆ ಮೂರು ಗಂಟೆವರೆಗೂ ಕೂಡ ಇಲ್ಲಿ ಪೂಜೆ, ಎರಡು ಹನ್ನೊಂದು ಗಂಟೆಗೆ ಪೂಜೆ ಪ್ರಾರಂಭ ಆಗ್ತದೆ. ಆನಂತರ ಅವ್ರ ಕಷ್ಟಾರ್ಥ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸಾಯಂಕಾಲದವರೆಗೂ ಇಲ್ಲಿ ದೇವಸ್ಥಾನ ಇರ್ತದೆ. ಎಲ್ಲ ಕಡೆ ಕೂಡ ಮುಜರಾ ದೇವಸ್ಥಾನಗಳು ಕೂಡ ಇದೆ. ಅಲ್ಲಿ ಸರ್ಕಾರದಿಂದ ಹಣನೂ ಬರ್ತದೆ, ದುಡ್ಡು ವ್ಯವಸ್ಥೆ ಬರ್ತದೆ. ಇಲ್ಲಿ ಯಾವ ದುಡ್ಡು ಇಲ್ಲ, ಯಾವ ದೇಣಿಗೆನೂ ಇಲ್ಲ. ಅಲ್ಲಿ ಒಂದು ಗಂಟೆಗೆ ಹನ್ನೊಂದು ಗಂಟೆಗೆ ಆ ದೇವಸ್ಥಾನ ಮುಚ್ಚಿಬಿಡ್ತಾರೆ. ಎಂಥ ಸಂದರ್ಭದಲ್ಲೂ ಕೂಡ ದೇವಸ್ಥಾನಗಳನ್ನು ಮುಚ್ಚಿಬಿಡ್ತಾರೆ. ಅಲ್ಲಿ ಒಬ್ಬೊಬ್ಬ.
ನಮಸ್ಕಾರ, ನನ್ನ ಹೆಸರು ಅಗೋರಿ ಚಂದ್ರನಾಥ್ ಅಂತ. ನಾನು ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಮೂರು ವರ್ಷ ಆಯ್ತು. ಹೋದ ತಿಂಗಳು ನೂರ ಎಂಟು ಬೇತಾಳ ಅಡಿ ವಿಗ್ರಹ, ನೂರ ಎಂಟು ಅಡಿ ಬೇತಾಳ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದೀನಿ. ದೇವ ದೇವ ಕಾಲಭೈರವ ಇದೆ, ಕಾಟೇರಮ್ಮ ಇದೆ, ಪ್ರತಿಂಗರ ಇದೆ, ನಾಗಮ್ಮ ಇದೆ, ಕರಿಕೋಟಿ ಇದೆ, ವಿಷ್ಣುಮಾಯ ಇದೆ. ಇಷ್ಟು ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಬರೋ ಭಕ್ತಾದಿಗಳು ಏನೇ ಪ್ರಾಬ್ಲಮ್ ಇರಲಿ ಕ್ಲಿಯರ್ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಬಂದು ಒಂಬತ್ತು ವಾರ ಮೂರು ವಾರ ಬಂದ್ರೆ ಅವ್ರ ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಆಗುತ್ತೆ ಅಂತ ನನ್ನ ಮನವಿ.
ಎಲ್ಲ ಭಕ್ತಾದಿಗಳು ಹೇಳ್ತಾ ಇದ್ದಾರೆ ಸರ್,
ಏನಂತ
ಸ್ವಲ್ಪ ಪರಿಹಾರ ಆಗ್ತಾ ಇದೆ, ನಾವು ಬರ್ತಾ ಇದೀವಿ ಅಂತ.
ಎಲ್ಲ ಆಗಿರೋದಕ್ಕೆಲ್ಲ ಇಷ್ಟು ಜನ ಬಂದಿರೋದು, ಆಗಿಲ್ದಿರ ಬರ್ತಾ ಇದ್ರ?
ಸರ್, ನೀವು ಇದು ಮುಂಚೆ ಎಲ್ಲಿದ್ದ ಇದು ಮಾಡ್ತಾ ಇದ್ರಿ?
ಯಾವ್ದು? ನಾನು ಕೇರಳದಲ್ಲಿದ್ದೆ ಸ್ಟಾರ್ಟಿಂಗ್. ಇವಾಗ ಇಲ್ಲಿಗೆ ಬರೋ ಮುಂಚೆ ಕೇರಳದಲ್ಲಿದ್ದೆ.
ಹಾಂ, ನಿಮಗೆ ಇದು ಅನ್ಸಿತ್ತ ಇದು ಮಾಡಬೇಕು ಅಂತ?
ಹೌದು,
ಎಷ್ಟು ವರ್ಷದಿಂದ ನಿಮಗೆ ಇದು ತೋರಿಸಿ?
ಇಲ್ಲೇ ಮಾಡಿಸ್ಬೇಕು ಅನ್ಸಿದೆ ಸರ್.
ಸರ್, ಇಲ್ಲೇ ಯಾಕೆ ಮಾಡಿ
ನೀವು ಎಷ್ಟು ವರ್ಷದಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀರಿ ದೇವಸ್ಥಾನ ಕಟ್ಟಬೇಕು ಅಂತ?
ದೇವಸ್ಥಾನ ಕಟ್ಟಬೇಕಂತ ಪ್ರಯತ್ನ ಏನೇ ಮಾಡಿಲ್ಲ ನಾನು. ಮೂರು ವರ್ಷ ಮುಂಚೆನೆ ನಾನು ಪ್ರಯತ್ನ ಮಾಡಿದ್ದೆ ಕಟ್ಟಬೇಕಂತ.
ಹ್ಮ್ ಹ್ಮ್
ಆವಾಗ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆಗೆ ಹೋದ್ ತಿಂಗಳು ಏಳನೇ ತಾರೀಕಿಗೆ ಕಂಪ್ಲೀಟ್ ಆಗಿದೆ. ಬೇತಾಳ ನೂರ ಎಂಟು ಅಡಿ ಪ್ರತಿಷ್ಠಾಪನೆ ಮಾಡಿದ್ವಿ, ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿದೆ ದೇವಸ್ಥಾನ.
ನೀವು ಕೇರಳಕ್ಕೆ ಹೋಗಿ ಎಷ್ಟು ದಿನ ಆಯ್ತು ಸರ್?
ಕೇರಳದಲ್ಲಿ ಮೂರು ವರ್ಷ ಇದೆ ಟೋಟಲ್. ನಂದು ಈ ಫೀಲ್ಡ್ ಅಲ್ಲಿ ಹನ್ನೆರಡು ವರ್ಷ ಇದೆ. ಅಗೋರಿ ಇದರಲ್ಲಿ ಹನ್ನೆರಡು ವರ್ಷದಿಂದ ಇದ್ದೀವಿ ನಾವು.
ನೀವು ಅಗೋರಿ ಅಂದ್ರೆ ಈಗ ಹಿಮಾಲಯ ಪರ್ವತದಲ್ಲಿ ಇರ್ತಾರಲ್ಲ ಅಗೋರಿಗಳು.
ಅವರೇ.
ಹ್ಮ್ ನೀವು ಅಲ್ಲಿ ಹೋಗಿದ್ರಾ?
ಹಿಮಾಲಯದಲ್ಲಿ ಇದ್ದೀನಿ, ಕಾಶಿಯಲ್ಲಿ ಇದ್ದೀನಿ,
ಹ್ಞೂ
ಹ್ಮ್
ನೇಪಾಳಲ್ಲಿ ಇದ್ದೀನಿ, ತಾರಾಪೀಠಲ್ಲಿ ಹೋಗಿದ್ದೀನಿ, ಕಾಮಾಖ್ಯದಲ್ಲಿ ಹೋಗಿದ್ದೀನಿ, ಎಲ್ಲ ಕಡೆನೂ ಸುತ್ಕೊಂಡು ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದೀನಿ ಬೇತಾಳ ಮಹಾಪೀಠ,
ಹ್ಮ್.
ಅಲ್ಲ, ಇಲ್ಲೇ ಯಾಕೆ ಇಲ್ಲೇ ಯಾಕೆ ಸರ್ ಮಾಡಬೇಕು ಅಂತ?
ಬೇತಾಳ ಮಹಾಶಕ್ತಿ. ಇದು ಸ್ವಂತ ಸ್ವಂತ ಜಾಗ ಇದು, ಇಲ್ಲಿ ಮಾಡ್ಬೇಕು ಅಂತ ಅಪ್ಪಣೆ.